ನಮಸ್ಕಾರ ಗೆಳೆಯರೇ, ನಮ್ಮ ದೇಶದ ಶತ್ರುಗಳಾದ ಈ ಚೀನಾ ಮತ್ತು ಪಾಕಿಸ್ತಾನ ನಮ್ಮ ಬಲವನ್ನು ಪರೀಕ್ಷಿಸಲು ಪ್ರಯತ್ನಿಸಿದಾಗಲೂ ಭಾರತ ಅವರಿಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ನಮ್ಮ ದೇಶದ ರಕ್ಷಣಾ ಸಾಮರ್ಥ್ಯವನ್ನು ನಾವು ನಿರಂತರವಾಗಿ ಹೆಚ್ಚಿಸಿಕೊಳ್ತಾ ಇದ್ದೇವೆ. ಇಂತಹ ಶಕ್ತಿಯಿಂದಾಗಿಯೇ ಯಾವುದೇ ಶತ್ರು ನಮ್ಮ ದೇಶದ ಕಡೆ ಕಣ್ಣೆತ್ತಿ ನೋಡುವ ಮುನ್ನ ನೂರು ಬಾರಿ ಯೋಚಿಸುತ್ತಾವೆ. ಹಾಗೂ ಈ ಹಾದಿಯಲ್ಲೇ ಭಾರತವು ಈಗ ಒಂದು ಬ್ರಹ್ಮಾಸ್ತ್ರವನ್ನ ತಯಾರಿಸುತ್ತಿದೆ. ಈ ಆಯುಧದ ವೇಗ, ನಿಖರತೆ ಮತ್ತು ಶಕ್ತಿ ನೋಡಿ ಈ ಚೀನಾ ಮತ್ತು ಪಾಕಿಸ್ತಾನದ ನಿದ್ದೆ ಹಾರಿ ಹೋಗಲಿದೆ. ಗೆಳೆಯರೆ, ಈ ಆಯುಧ ಎಷ್ಟು ಅಪಾಯಕಾರಿ ಇದೆ ಅಂದ್ರೆ ಶತ್ರುಗಳ ರೆಡಾರ್ಗಳು ಇದನ್ನ ಪತ್ತೆ ಹಚ್ಚುವುದಕ್ಕೆ ಸಾಧ್ಯವಿಲ್ಲ. ನೋಡು ನೋಡುತ್ತಿದ್ದಂತೆ ಅವರ ನೆಲೆಯಲ್ಲಿದ್ದ ಸಿಸ್ಟಮ್ಗಳು ಸಂಪೂರ್ಣ ನಾಶವಾಗ್ತವೆ. ಹಾಗೂ ಈ ಅದ್ಭುತ ಶಕ್ತಿಯನ್ನ ನೀಡುವವರು ನಮ್ಮ ಭಾರತೀಯ ವಿಜ್ಞಾನಿಗಳು. ಹಗಲು ರಾತ್ರಿ ಕಷ್ಟಪಟ್ಟು ಯಾವುದೇ ಕಷ್ಟ ಬಂದರೂ ಲೆಕ್ಕಿಸದೆ ಭಾರತಕ್ಕೆ ಈ ಅದ್ಭುತ ಶಕ್ತಿಯನ್ನು ಕೊಡುವುದಕ್ಕಾಗಿ ಅವರು ನಿರ್ಧರಿಸಿದ್ದಾರೆ. ಹಾಗೂ ಆ ಅದ್ಭುತ ಶಕ್ತಿಯ ಹೆಸರು Rudram four. ನೀವು Rudram ಒನ್, Rudram ಟೂ ಮತ್ತು Rudram ತ್ರೀ ಬಗ್ಗೆ ಕೇಳಿರಬಹುದು. ಆದ್ರೆ ಇವತ್ತು ನಾವು ಈ Rudram four ಬಗ್ಗೆ ತಿಳಿದುಕೊಳ್ಳೋಣ. ಸೊ ಬನ್ನಿ ಗೆಳೆಯರೆ, ಭಾರತದ Rudram four ಎಷ್ಟು ಅಡ್ವಾನ್ಸ್ಡ್ ಮತ್ತು ಶಕ್ತಿಶಾಲಿ ಇದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗುವ ಮೊದಲು ಈ ಕ್ಷಿಪಣಿಯನ್ನು ತಯಾರಿಸಿದ ನಮ್ಮ ಧೈರ್ಯಶಾಲಿ ವಿಜ್ಞಾನಿಗಳ ಗೌರವಾರ್ಥವಾಗಿ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಗೆಳೆಯರೆ, ಇದು ನಿಮಗಾಗಿ ಒಂದು ಸೆಕೆಂಡ್ನ ಕೆಲಸ, ಆದರೆ ನಮಗೆ ಇದರಿಂದ ಬಹಳಷ್ಟು ಸಹಾಯವಾಗಲಿದೆ. ಸೊ ಗೆಳೆಯರೇ, ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ D R D O ನ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ರುದ್ರಂ ಕ್ಷಿಪಣಿ ಕಾರ್ಯಕ್ರಮವು ಒಂದಾಗಿದೆ. ಈ ಕಾರ್ಯಕ್ರಮವು ಭಾರತಕ್ಕೆ ಆಂಟಿ ರೇಡಿಯೇಷನ್ ಕ್ಷಿಪಣಿಯಿಂದ ಹಿಡಿದು ಆಧುನಿಕ ಹೈಪರ್ಸೋನಿಕ್ ಕ್ಷಿಪಣಿಗಳವರೆಗಿನ ಸಾಮರ್ಥ್ಯವನ್ನ ನೀಡಿದೆ. ಪ್ರತಿ ಹೊಸ ರುದ್ರಂ ಕ್ಷಿಪಣಿಯು ಈ ಹಿಂದಿನ ಕ್ಷಿಪಣಿಗಿಂತ ವೇಗ, ಮಾರಕ ಮತ್ತು ಹೆಚ್ಚು ದೂರದವರೆಗೆ ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಅದರಲ್ಲಿ ಮೊದಲನೆಯದಾಗಿ Rudram ಒನ್. ಇದು ಭಾರತದ ಮೊದಲ ಆಂಟಿ ರೇಡಿಯೇಷನ್ ಕ್ಷಿಪಣಿಯಾಗಿದೆ. ಇದರ ವೇಗವು ಧ್ವನಿಯ ವೇಗಕ್ಕಿಂತ ಎರಡು ಪಟ್ಟರಷ್ಟು ಹೆಚ್ಚಿದ್ದು, ಇದು ಎರಡ್ನೂರು ಕಿಲೋಮೀಟರ್ಗಳವರೆಗೆ ದಾಳಿ ಮಾಡಬಲ್ಲದು. ಇದರ ಮುಖ್ಯ ಉದ್ದೇಶ ಶತ್ರುಗಳ ರೆಡಾರ್ ಸಿಸ್ಟಮ್ ಅನ್ನ ನಾಶಪಡಿಸುವುದು. ಎರಡನೇದಾಗಿ Rudram ಟು. ಈ ಕ್ಷಿಪಣಿ Rudram ಒನ್ಗಿಂತಲೂ ವೇಗವಾಗಿದೆ. ಇದರ ವೇಗವು ಧ್ವನಿಯ ವೇಗಕ್ಕಿಂತ ಐದು ಪಾಯಿಂಟ್ ಐದು ಪಟ್ಟರಷ್ಟು ಹೆಚ್ಚಿದ್ದು, ಇದು ಮೂರ್ನೂರು ಕಿಲೋಮೀಟರ್ಗಳವರೆಗೆ ಹೊಡೆಯಬಲ್ಲದು. ಇದು ಶತ್ರುಗಳ ರೆಡಾರ್ಗಳನ್ನು ನಾಶಪಡಿಸುವುದರ ಜೊತೆಗೆ ನೆಲದ ಮೇಲಿನ ಗುರಿಗಳನ್ನು ಕೂಡ ನಿಖರವಾಗಿ ನಾಶಪಡಿಸುತ್ತದೆ. ಮೂರನೇದಾಗಿ Rudram ತ್ರೀ. ಇದು ದೂರಗಾಮಿ ದಾಳಿಗೆಂದು ವಿನ್ಯಾಸಗೊಳಿಸಲಾದ ಕ್ಷಿಪಣಿ. ಇದರ ವೇಗ ಧ್ವನಿಯ ವೇಗಕ್ಕಿಂತ ಐದು ಪಟ್ಟರಷ್ಟು ಹೆಚ್ಚಿದ್ದು, ಐದುನೂರದ ಐವತ್ತು ಕಿಲೋಮೀಟರ್ಗಳಷ್ಟು ದೂರದ ಗುರಿಗಳನ್ನ ನಾಶಪಡಿಸಬಹುದು. ಶತ್ರುಗಳು ಎಷ್ಟು ಆಳದಲ್ಲಿ ಅಡಗಿದ್ರೂ ಈ Rudram ತ್ರೀ ಅವರನ್ನ ಹುಡುಕಿ ನಾಶಪಡಿಸುತ್ತದೆ. ಸೊ ಈಗ ನಾವು ಈ ಚೀನಾ ಮತ್ತು ಪಾಕಿಸ್ತಾನದ ನಿದ್ರೆಗೆಡಿಸುವಂತಹ Rudram four ಕ್ಷಿಪಣಿಯ ಬಗ್ಗೆ ಮಾತಾಡೋಣ.
ಇದು ಭಾರತದ hypersonic long range stand off missile. ಈ ಕ್ಷಿಪಣಿಯನ್ನ ಮುಖ್ಯವಾಗಿ ಶತ್ರುಗಳು ವಾಯುದಾಳಿಯಿಂದ ರಕ್ಷಿಸಿಕೊಳ್ಳುವುದಕ್ಕಾಗಿ ನಿರ್ಮಿಸುವ ರಹಸ್ಯ ನೆಲೆಗಳನ್ನ ನಾಶಪಡಿಸುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. Rudram ಫೋರ ವೇಗವು ಧ್ವನಿಯ ವೇಗಕ್ಕಿಂತ ಐದು ಪಟ್ಟರಷ್ಟು ಹೆಚ್ಚಿದೆ. ಅಂದ್ರೆ ಇದು ಗಂಟೆಗೆ ಆರು ಸಾವಿರದ ಏಳ್ನೂರ ತೊಂಬತ್ತು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಹಾರಬಲ್ಲದು. ಈ ವೇಗದಿಂದಾಗಿಯೇ ಶತ್ರುಗಳಿಗೆ ಇದನ್ನು ತಡೆಯುವುದಕ್ಕೆ ಯಾವುದೇ ಅವಕಾಶನೇ ಸಿಗುವುದಿಲ್ಲ. ಇದರ ವ್ಯಾಪ್ತಿಯ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಇಲ್ಲದಿದ್ದರೂ ಇದು ಸಾವಿರ ಕಿಲೋಮೀಟರ್ ಅಥವಾ ಅದಕ್ಕಿಂತ ಹೆಚ್ಚು ದೂರದಲ್ಲಿರುವ ಗುರಿಗಳನ್ನ ನಿಖರವಾಗಿ ನಾಶಪಡಿಸಬಲ್ಲದು ಅಂತ ಎಕ್ಸ್ಪರ್ಟ್ಸ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಗೆಳೆಯರೇ, ಈ ಕ್ಷಿಪಣಿಯು ಅತ್ಯಂತ ಹಗುರವಾಗಿದ್ದು ಇದು ಮತ್ತಷ್ಟು ಅಪಾಯಕಾರಿಯಾಗಿದೆ. ಹಗುರವಾದ ಕಾರಣ ಇದು ಎತ್ತರಕ್ಕೆ ಹಾರಲು, ವೇಗವಾಗಿ ದಿಕ್ಕನ್ನು ಬದಲಿಸಲು ಮತ್ತು ಗುರಿಯನ್ನು ಭೇದಿಸಲು ಸುಲಭವಾಗಿದೆ. ಇದರ ಲೈಟ್ ವೇಟ್ ಇಂದಾಗಿ ಇದನ್ನು ವಿವಿಧ ರೀತಿಯ ಯುದ್ಧ ವಿಮಾನಗಳಿಂದ ಉಡಾಯಿಸಬಹುದು ಹಾಗೂ ಇದು ಭಾರತೀಯ ವಾಯುಪಡೆಗೆ ಒಂದು ದೊಡ್ಡ ಅನುಕೂಲವಾಗಿದೆ. Rudram ಫೋರ್ ವಿನ್ಯಾಸದಲ್ಲಿ ಅತ್ಯಾಧುನಿಕ ವಸ್ತುಗಳನ್ನು ಬಳಸಲಾಗಿದ್ದು ಇದು ಅತಿ ಹೆಚ್ಚು ಶಾಖ ಮತ್ತು ಒತ್ತಡವನ್ನ ತಡೆದುಕೊಳ್ಳುತ್ತದೆ. ಗೆಳೆಯರೇ, ಇದು ಹೈಪರ್ಸೋನಿಕ್ ವೇಗದಲ್ಲಿ ಹಾರುವಾಗ ಬಹಳ ಮುಖ್ಯ. ಇದಷ್ಟೇ ಅಲ್ಲದೆ ಇದರಲ್ಲಿನ ಗೈಡೆನ್ಸ್ ಮತ್ತು ನೇವಿಗೇಷನ್ ಸಿಸ್ಟಮ್ಗಳು ಎಷ್ಟು ಅಡ್ವಾನ್ಸ್ಡ್ ಆಗಿವೆ ಅಂದ್ರೆ ಶತ್ರುಗಳು ಎಷ್ಟೇ ಆಧುನಿಕ ತಂತ್ರಜ್ಞಾನ ಬಳಸಿದ್ರೂ ಕೂಡ ಈ ಕ್ಷಿಪಣಿ ತನ್ನ ಗುರಿಯಿಂದ ಹಿಂತಿರುಗುವುದಿಲ್ಲ. ಯಾಕಂದ್ರೆ ಇದರ ಎಂಜಿನ್ ಮತ್ತು ಅದರ ಥ್ರಸ್ಟ್ ಸಿಸ್ಟಮ್ ಅನ್ನು ದೀರ್ಘಕಾಲದವರೆಗೆ ನಿರಂತರವಾಗಿ ಹೆಚ್ಚಿನ ವೇಗವನ್ನ ಕಾಯ್ದುಕೊಳ್ಳುವ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಅಂದರೆ Rudram ಫೋರ್ ದೂರ ಮತ್ತು ವೇಗದ ವಿಷಯದಲ್ಲಿ ಅಷ್ಟೇ ಅಲ್ಲದೆ ತಾಂತ್ರಿಕ ಅತ್ಯಾಧುನಿಕ ದೃಷ್ಟಿಯಿಂದಲೂ ಶತ್ರುಗಳನ್ನ ಅಚ್ಚರಿಗೊಳಿಸುವ ಕ್ಷಿಪಣಿ ಅಂತ ಸಾಬೀತುಪಡಿಸಬಹುದು ಅನ್ನೋದು ಸ್ಪಷ್ಟವಾಗಿದೆ. ಗೆಳೆಯರೇ, Rudram ಫೋರ್ ಕೇವಲ ಒಂದು ಕ್ಷಿಪಣಿ ಅಲ್ಲ, ಇದು ಹೈಪರ್ಸೋನಿಕ್ ಯುದ್ಧಕ್ಕೆ ಭಾರತದ ಸಿದ್ಧತೆಯ ಸಂಕೇತವಾಗಿದೆ. ಭಾರತೀಯ ವಾಯುಪಡೆಗೆ ಭಾರತವು ತನ್ನ ಶತ್ರುಗಳನ್ನು ಮೊದಲ ದಾಳಿಯಲ್ಲಿಯೇ ಮೊಣಕಾಲುಗಳಿಗೆ ತಳ್ಳುವ ಶಕ್ತಿಯನ್ನ ಇದು ನೀಡ್ತದೆ. ಯಾವುದೇ ಶತ್ರು ರೆಡಾರ್ ಹಿಡಿಯೋದಕ್ಕೆ ಸಾಧ್ಯವಾಗದ ಮ್ಯಾಕ್ ಫೈವ್ ವೇಗದಲ್ಲಿ ಹಾರುವ ಮತ್ತು ನೂರಾರು ಕಿಲೋಮೀಟರ್ ದೂರ ಹೋಗಿ ಅವರ ಅವರ ಸುರಕ್ಷಿತ ಅಡಗುತಾಣಗಳನ್ನು ಕ್ಷಣ ಮಾತ್ರದಲ್ಲಿ ನಾಶಪಡಿಸುವ ಅಂತ ಕ್ಷಿಪಣಿಯನ್ನ ಭಾರತ ಹೊಂದಿದ್ರೆ ಆಗ ಇದರಿಂದ ನೀವೇ ಊಹಿಸಿ ಈ ಚೀನಾ ಮತ್ತು ಪಾಕಿಸ್ತಾನದಂತಹ ದೇಶಗಳು ಎಷ್ಟರ ಮಟ್ಟಿಗೆ ಭಯಪಡ್ತಾವೆ ಅಂತ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ಕ್ಷಿಪಣಿಯನ್ನು ತಯಾರಿಸಿದ ನಮ್ಮ ಧೈರ್ಯಶಾಲಿ ವಿಜ್ಞಾನಿಗಳ ಗೌರವಾರ್ಥವಾಗಿ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ ಹಾಗೂ ಹೋಗುವುದಕ್ಕಿಂತ ಮುಂಚೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಪ್ರೀತಿಯಿಂದ ಬರೆಯಿರಿ. ಇದು ಕೇವಲ ನಿಮಗೆ ಒಂದು ಕ್ಷಣದ ವಿಷಯ, ಆದರೆ ಇದು ಎಲ್ಲ ಭಾರತೀಯರಿಗೆ ಹೆಮ್ಮೆಯ ವಿಷಯ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.